ನಮಸ್ಕಾರ ಸ್ನೇಹಿತರೆ, ಜಗತ್ತಲ್ಲೇ ಪ್ರೀತಿ, ಮಮತೆ, ವಾತ್ಸಲ್ಯ, ತ್ಯಾಗ, ಕರುಣೆ ಇದ್ಯಾವುದರಲ್ಲಿಯೂ ಸ್ವಾರ್ಥವೇ ಇಲ್ಲದೆ ನಿಸ್ವಾರ್ಥದಿಂದ ನಮ್ಮನ್ನೆಲ್ಲ ಕಾಯೋ ಜೀವ ಅಂದರೆ ಅದು ಅಮ್ಮ. ಅಮ್ಮ ಅನ್ನೋ ಪದ ಹೇಳೋಕ್ಕೆ ಎಷ್ಟು ಚಂದ ಅಲ್ವಾ ಸ್ನೇಹಿತರೆ? ನಮಗೆಲ್ಲ ಸ್ವಲ್ಪ ನೋವಾದರೂ ಅದನ್ನು ತಡ್ಕೊಳ್ಳೋದಿಲ್ಲ ಅಮ್ಮ. ಅಮ್ಮನ ಋಣ ತೀರಿಸೋಕ್ಕೆ ಸಾಧ್ಯನೇ ಇಲ್ಲ. ಅವಳು 9 ತಿಂಗಳು ಹೊಟ್ಟೆಲಿಟ್ಟುಕೊಂಡು ಮಗುವನ್ನು ಹೆರುವಾಗ ಅವಳ ಪಟ್ಟ ಆ ನೋವು ಅಷ್ಟಿಷ್ಟಲ್ಲ. ಸಾವು ಬದುಕಿನ ನಡುವೆ ಹೋರಾಡಿ ನಮಗೆ ಜನ್ಮ ನೀಡ್ತಾಳೆ. ದೇವರನ್ನು ಎಲ್ಲೆಲ್ಲೋ ಹುಡುಕ್ತೀವಿ, ಆದರೆ ನಮ್ಮ ಕಣ್ಣು ಮುಂದೆನೇ ಇರೋ ತಾಯಿನೇ ನಮಗೆ ದೇವರು. ಅವಳು ಪಡೋ ನೋವನ್ನು ನಾವು ಲೆಕ್ಕಿಸೋದೇ ಇಲ್ಲ. ತನ್ನ ಮಗು ಬೆಳೆದು ದೊಡ್ಡದಾಗುವವರೆಗೂ ಎಷ್ಟು ಕಾಳಜಿಯಿಂದ ಸ್ವಲ್ಪವೂ ಬೇಜಾರು ಮಾಡಿಕೊಳ್ಳದೆ ಪ್ರೀತಿಯಿಂದ ನೋಡ್ಕೊಳ್ತಾಳೆ. ನಮ್ಮನ್ನು ಈ ಜಗತ್ತಲ್ಲಿ ಯಾರಾದರೂ ನಿಸ್ವಾರ್ಥ ಪ್ರೀತಿಯಿಂದ ಪ್ರೀತಿಸ್ತಾರೆ ಅಂದರೆ ಅದು ಅಮ್ಮ ಮಾತ್ರ. ಅಮ್ಮನ ಹೊರತು ಈ ಪ್ರಪಂಚದಲ್ಲಿ ಮಮತೆಯ ಪ್ರೀತಿ ಯಾರು ಕೊಡಲು ಸಾಧ್ಯವಿಲ್ಲ. ಅಮ್ಮ ಎಂದರೆ ಕೇವಲ ಪದವಲ್ಲ, ಎಲ್ಲವನ್ನೂ ಮೀರಿದ ಸುಂದರ ಭಾವನೆ. ನಾವು ದುಡ್ಡು ಕೊಟ್ಟು ಒಂದು ಹಾಳಾದರೆ ಮತ್ತೊಂದನ್ನು ತಗೋಬೋದು, ಆದರೆ ಅಮ್ಮನ ಒಮ್ಮೆ ಕಳ್ಕೊಂಡ್ರೆ ಮತ್ತೆ ಮರಳಿ ಪಡೆಯಲು ಸಾಧ್ಯವಿಲ್ಲ. ಅಮ್ಮನಿಗೆ ಈ ಜಗತ್ತಲ್ಲಿ ಯಾರೂ ಸಮವಾಗಲು ಸಾಧ್ಯವಿಲ್ಲ. ನಾವು ಇವತ್ತು ಚಿಕ್ಕವರಿಂದ ಬೆಳೆದು ಇಷ್ಟೊಂದು ದೊಡ್ಡವರಾಗಿ ನಮಗಿಷ್ಟ ಬಂದ ಹಾಗೆ ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಅಮ್ಮ. ಸ್ನೇಹಿತರೆ, ಜೀವವಿಲ್ಲದ ಮೊಬೈಲ್ ಜೊತೆ ಪ್ರತಿದಿನ ಕಾಲ ಕಳಿತೀವಿ, ಅದನ್ನು ಬಿಟ್ಟಿರೋದೇ ಇಲ್ಲ. ಕುಂತರು ನಿಂತರು, ಊಟ ಮಾಡುವಾಗ, ತಿನ್ನುವಾಗ ಅಷ್ಟೇ ಯಾಕೆ, ನಮಗೆ ಬೆಲೆನೇ ಕೊಡದಿರೋರ ಜೊತೆ ಗಂಟೆಗಟ್ಟಲೆ ಮನಸ್ತಾಪ ಮಾಡಿಕೊಂಡು ಸುಮ್ಮನೆ ನಮ್ಮ ಟೈಮ್ ಮತ್ತು ನಮ್ಮ ನೆಮ್ಮದಿನ ಹಾಳು ಮಾಡ್ಕೋತೀವಿ. ಅದರಲ್ಲಿ ಅರ್ಧ ಗಂಟೆ ಅಷ್ಟು ಆಗಲಿಲ್ಲ ಅಂದರೆ 10 ನಿಮಿಷನಾದರೂ ಪ್ರೀತಿಯಿಂದ ಅಮ್ಮನ ಜೊತೆ ಕಾಲ ಕಳೆದರೆ ಆ ಜೀವಕ್ಕೆ ಅದೆಷ್ಟು ಸಂತೋಷ ಆಗುತ್ತಲ್ವಾ? ಅಮ್ಮ ತನ್ನ ಗಂಡ ಮಕ್ಕಳಿಗೋಸ್ಕರ ತನ್ನೆಲ್ಲ ಸಂತೋಷವನ್ನು ಬದಿಗಿಟ್ಟು ಅವರ ಸುಖವನ್ನೇ ತನ್ನ ಸುಖವೆಂದು ಬಯಸಿ ನಮಗೋಸ್ಕರ ಬಿಡುವಿಲ್ಲದೆ ಕೆಲಸ ಮಾಡ್ತಾಳೆ. ಆದರೆ ಅಮ್ಮ ಮೈ ಹುಷಾರಿಲ್ಲ ಅಂತ ಒಂದೇ ಒಂದಿನ ಮನೆ ಕೆಲಸ ಬಿಟ್ಟು ಅವತ್ತು ಅಡುಗೆ ಇಲ್ಲ, ಊಟ ಇಲ್ಲ, ಎಲ್ಲ ಹಾಗೆ ಬಿಟ್ಟು ಮಲಗಿದರೆ ಆವಾಗ ಗೊತ್ತಾಗುತ್ತೆ ಅವಳ ದಣಿವರಿಯದ ಕೆಲಸದ ಪ್ರತಿದಿನ ಹೇಗಿರುತ್ತೆ ಅಂತ. ನಾವು ನಮ್ಮ ಹುಟ್ಟುಹಬ್ಬ ಬಂದಾಗ ಅದ್ಧೂರಿಯಾಗಿ ಸ್ನೇಹಿತರು ಸಂಬಂಧಿಕರನ್ನೆಲ್ಲ ಕರೆದು ಕೇಕ್ ಕತ್ತರಿಸಿ ಪಾರ್ಟಿ ಮಾಡ್ತೀವಿ. ಆದರೆ ನಮ್ಮ ಹುಟ್ಟಿಗೆ ಕಾರಣಳಾದ ಅಮ್ಮನಿಗೆ ಅದೊಂದಿನ ಮೀಸಲಿಟ್ಟು ಆ ದಿನ ಅವಳನ್ನು ನಮಗೆ ಎಷ್ಟು ಸಂತೋಷಪಡಿಸೋಕ್ಕಾಗುತ್ತೋ ಅಷ್ಟು ಖುಷಿಪಡಿಸಿ ಅವಳ ಸೇವೆ ಮಾಡಿದರೆ ನಮ್ಮನ್ನು 9 ತಿಂಗಳು ಹೊತ್ತು ಹೆತ್ತು ಪ್ರೀತಿಯಿಂದ ಬೆಳೆಸಿದ ತಾಯಿಗೆ ಅದೆಷ್ಟು ಖುಷಿಯಾಗುತ್ತೆ ಅಲ್ವಾ? ಅದಕ್ಕೆ ಸ್ನೇಹಿತರೆ, ಅಮ್ಮನಿಗೆ ಸದಾ ಗೌರವ ಕೊಡೋಣ. ನಾವು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳುವ ಗುರುವೂ ಆಗಿದ್ದಾಳೆ. ನಮಗೆ ಬೇಜಾರಾದಾಗ, ಒಂಟಿಯಾದಾಗ ಜೊತೆಯಾಗಿ ನಿಲ್ಲೋ ಸ್ನೇಹಿತೆಯೂ ಆಗಿದ್ದಾಳೆ. ಅಮ್ಮನಿಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತೀವಿ. ಅಮ್ಮ ಕೊಟ್ಟಿರೋ ಜೀವ ಮತ್ತು ಜೀವನನೇ ನಮಗೆ ದೊಡ್ಡ ಗಿಫ್ಟ್ ಅಲ್ವಾ?
ನಾವು ಊಟ ಮಾಡದೆ ಬೇಜಾರು ಮಾಡ್ಕೊಂಡು ಕೂತಾಗ ಕೈ ತುತ್ತು ಮಾಡಿ ತಿನ್ನಿಸ್ತಾಳಲ್ಲ, ಅದಕ್ಕಿಂತ ಬೇರೆ ಗಿಫ್ಟ್ ಬೇಕಾ? ನಾವು ಬಿದ್ದಾಗ ಓಡ್ಬಂದು ಸಮಾಧಾನಪಡಿಸಿ ಗಟ್ಟಿಯಾಗಿ ತಪ್ಕೊಂಡು ಮುದ್ದಾಡ್ತಾಳಲ್ಲ, ಅದಕ್ಕಿಂತ ಬೇರೆ ಗಿಫ್ಟ್ ಬೇಕಾ? ನಾವು ಚಿಕ್ಕವರಿದ್ದಾಗ ನಿದ್ದೆ ಮಾಡದಿದ್ದಾಗ ಲಾಲಿ ಹಾಡು ಹೇಳಿ ನಾವು ಮಲ್ಕೊಂಡ ಮೇಲೇ ತಾನು ಮಲ್ಕೋತೀವಲ್ಲ, ತಾಯಿಗೆ ನಾವು ಏನು ಕೊಟ್ಟರು ಏನು ಮಾಡಿದರೂ ಕಡಿಮೆನೇ. ತನ್ನ ಎಲ್ಲ ಖುಷಿಯನ್ನು ನಮಗೆ ಧಾರೆ ಎರೆದು ನಮ್ಮನ್ನೇ ಅವಳ ಜೀವ ಎಂದು ಪ್ರೀತಿಯಿಂದ ಮುದ್ದಾಡಿ ಎಷ್ಟೇ ಕಷ್ಟ ಬಂದರೂ ಅವಳಲ್ಲೇ ಮರೆ ಮಾಚ್ಕೋತಾಳೆ. ತಾಯಿ ತ್ಯಾಗ ಹೇಳಲು ಪದವೇ ಇಲ್ಲ. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋ ತಾಯಿ ಕಣ್ಣಲ್ಲಿ ನೀರು ಬಂದರೆ, ತಾಯಿಗೆ ನೋವು ಮಾಡಿದರೆ, ಅವಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ, ನಮಗಾಗಿ ಮಿಡಿಯೋ ಜೀವದ ಜೊತೆ ನಾವು ಚೆನ್ನಾಗಿರ್ದಿದ್ರೆ ಆ ಜೀವ ಕೊಟ್ಟ ಜೀವಕ್ಕೆ ಅದೆಷ್ಟು ನೋವಾಗಬಾರ್ದು ಸ್ನೇಹಿತರೆ. ಧರೆಗಿಳಿದಿರೋ ಮೂರ್ತಿ ನನ್ನಮ್ಮ, ಉಸಿರಿಗೆ ಉಸಿರು ಕೊಟ್ಟ ಸಾರಥಿ ಅಮ್ಮ. ನಾವು ಹುಟ್ಟಿದ ತಕ್ಷಣ ಕರೆಯೋ ಮೊದಲ ಪದವೇ ಅಮ್ಮ. ಅಮ್ಮನ ಮಡಿಲಲ್ಲಿ ಮಲಗಿ ಕತೆ ಕೇಳ್ತಿದ್ರೆ ಅದೇ ಅಲ್ವಾ ಸ್ವರ್ಗ. ಮುಗ್ಧ ಮನಸ್ಸಿನ ಪೂಜ್ಯ ದೇವತೆ ನಮ್ಮ ಅಮ್ಮ. ಶಿರವ ಬಾಗುವೆ ಎಂದೆಂದಿಗೂ ಕೈ ಮುಗಿಯುವೆ. ಕರುಳನ್ನೇ ತೊಟ್ಟಿಲ ಮಾಡಿ ಕಂದನನ್ನು ತೂಗುವಳು ತಾಯಿ. ತಾಯಿಯ ಪ್ರೀತಿಗೆ ಕೊನೆಯೇ ಇಲ್ಲ. ಜೊತೆಗೆ ಇದ್ದರೂ ಇಲ್ಲದಿದ್ದರೂ ತಾಯಿ ಪ್ರೀತಿ ಬದಲಾಗಲ್ಲ. ಅದಕ್ಕೆ ಸ್ನೇಹಿತರೆ, ತಾಯಿಯ ಋಣವನ್ನು ಎಷ್ಟು ಜನ್ಮವೆತ್ತಿದರೂ ತೀರಿಸಲು ಸಾಧ್ಯವಿಲ್ಲ. ದಯವಿಟ್ಟು ತಾಯಿಯ ಮನಸ್ಸಿಗೆ ನೋವಾಗದಂತೆ ಅವಳಿಗೆ ತಪ್ಪಿಯೂ ಒರಟು ನುಡಿಗಳನ್ನಾಡದೆ ನಮ್ಮನ್ನು ಹೇಗೆ ಅವಳು ಮಗುವಿದ್ದಾಗ ಮಮತೆಯಿಂದ ನೋಡಿಕೊಳ್ಳುವಳೋ ಹಾಗೆ ನಾವು ಅವಳ ಕಡೆಯ ದಿನಗಳವರೆಗೂ ಆಕೆಯನ್ನು ಮಗುವಿನಂತೆ ನೋಡಿಕೊಳ್ಳೋಣ. ಜಗತ್ತಿನ ಎಲ್ಲ ತಾಯಂದಿರಿಗೂ ನನ್ನ ಶಿರಬಾಗಿ ನಮಸ್ಕಾರ ಸಲ್ಲಿಸುತ್ತೇನೆ. ಮತ್ತೊಮ್ಮೆ ಎಲ್ಲ ತಾಯಂದಿರಿಗೂ ತಾಯಂದಿರ ದಿನದ ಶುಭಾಶಯಗಳು. ಮತ್ತೆ ಸಿಗೋಣ. ನಮಸ್ಕಾರ.